ಐದನೇ ತಾರೀಕು ಬೆಳಗ್ಗೆ ಆರು ಗಂಟೆಯಿಂದ ರಾಜ್ಯಾದ್ಯಂತ ಯಾವುದೂ ಸಾರಿಗೆ ನಿಗಮಗಳ ಬಸ್ಸು ಓಡಾಡೋದಿಲ್ಲ. ಸುಮಾರು ಒಂದೂವರೆ ಗಂಟೆ ಮೀಟಿಂಗ್ ನಡೀತು ನೋಡಿ. ಟೋಟಲಿ ರಿವರ್ಸು, ನಿಮಗೇನು ಅರಿಯರ್ಸ್ ಕೊಡಬೇಕಾದಿಲ್ಲ. ಅವರು ವಿರೋಧ ಪಕ್ಷದಲ್ಲಿದ್ದಾಗ ನಾನೇನು ಹೇಳಿದ್ದು ಅದರಂತೆ ನಡ್ಕೋತೀನಿ ಅಂತ ಹೇಳಿಲ್ಲ ಅವರು. ವಿರೋಧ ಪಕ್ಷದಲ್ಲಿ ಒಂದು ಲಾಜಿಕ್ಕು, ಅಧಿಕಾರ ಬಂದಾಗ ಇನ್ನೊಂದು ಲಾಜಿಕ್. ಅದು ಎಷ್ಟೋ ಜನ ಡ್ರೈವರು ಕಂಡಕ್ಟರ್ ಏಟ್ ತಿಂದಿದ್ದಾರೆ, ಏನು ಕೊಡೋ ಹಾಗಿಲ್ಲ, ವೇತನ ಹೆಚ್ಚಳ ಮಾಡಬೇಕಾದಿಲ್ಲ, ಏನು ನಾವೇ ನಿಮ್ಮ ಮುಂದೆ ಭಿಕ್ಷಾಪಾತ್ರ ಹಿಡ್ಕೊಂಡ್ಬಂದು ಕೂತಿದ್ದೀವಿ. ಸೆಟ್ಲ್ಮೆಂಟ್ ಆಗೋವರೆಗೂ ಬಸ್ ಯಾರು ತೆಗಿಯಲ್ಲ. ಉಳಿಸ್ಕೊಂಡ್ರೆ ಸಿದ್ದರಾಮಯ್ಯ ಆಗ್ತಾರೆ, ಉಳಿಸ್ಕೊಳ್ಳದೆ ಇದ್ರೆ ಬಿದ್ದರಾಮಯ್ಯ ಆಗ್ತಾರೆ.
ಆಗಸ್ಟ್ ಐದರಿಂದ ಸಾರಿಗೆ ನೌಕರರು ಮುಷ್ಕರಕ್ಕೆ ಕರೆ ಕೊಟ್ಟಿರುವಂತದ್ದು. ಕರ್ನಾಟಕ ಬಂದ್ಗೆ ಈಗಾಗಲೇ ಇವತ್ತು ಮಹತ್ತರವಾದಂತಹ ಪತ್ರಿಕಾಗೋಷ್ಠಿಯನ್ನು ಕೂಡ ನಡೆಸಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ಎ I T U ಸಿನ ಅಧ್ಯಕ್ಷರು ಅನಂತ ಸುಬ್ರವರು ನಮ್ಮೊಂದಿಗಿದ್ದಾರೆ. ಅವ್ರನ್ನೇ ಮಾತನಾಡ್ಸೋಣ. ಯಾವ ರೀತಿಯಾಗಿ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದಾರೆ, ಪ್ರತಿಭಟನೆಗೆ ಯಾವೆಲ್ಲ ಸಂಘಟನೆಗಳು ಸಹಕಾರ ನೀಡುತ್ತೆ ಅನ್ನೋದ್ರ ಬಗ್ಗೆ ಅವ್ರ ಹತ್ರ ಮಾಹಿತಿಯನ್ನು ಪಡ್ಕೊಳ್ಳೋಣ. ಸರ್, ಮೊದಲನೇದಾಗಿ ಕಳೆದ ನಾಲ್ಕು ವರ್ಷದಿಂದನೂ ಕೂಡ ಪ್ರತಿಭಟನೆಯನ್ನು ಮಾಡಿದ್ರಿ, ಈಗ ಮತ್ತೆ ಬಂದ್ ಮಾಡ್ಲಿಕ್ಕೆ ಕರೆಯನ್ನ ಕೊಟ್ಟಿರುವಂತದ್ದು. ಸರ್ಕಾರದ ಮುಂದೆ ನಿಮ್ಮ ಬೇಡಿಕೆಗಳು ಏನೇನ್ ಇಟ್ಟಿದ್ದೀರಾ ಅನ್ನುವಂಥದ್ದು ಬಹಳ ಮುಖ್ಯವಾಗಿ.
ನೋಡಿ, ಇವಾಗ ಆರು ಟ್ರೇಡ್ ಯೂನಿಯನ್ ಸಂಘಟನೆಗಳು ಸೇರಿ ಜಾಯಿಂಟ್ ಆಕ್ಷನ್ ಕೌನ್ಸಿಲ್ ಅಂತ ಮಾಡಿ ಕಮಿಟಿ ಅಂತ ಮಾಡಿದ್ವಿ, ಜಂಟಿ ಕ್ರಿಯಾ ಸಮಿತಿ ಅಂತ. ಇದು ಎರಡು ಸಾವಿರದ ಹನ್ನೆರಡರಿಂದ ನಾವು ವೇಜ್ ಸೆಟ್ಲ್ಮೆಂಟ್ಗಳು ಮಾಡ್ತಾ ಇದ್ವಿ. ಸ್ಟ್ರೈಕ್ಗಳಾಗಿದೆ. ಎರಡು ಸಾವಿರ ಹನ್ನೆರಡು ಸಾವಿರ ಹನ್ನೆರಡು ಎರಡು ಸಾವಿರದ ಹನ್ನೆರಡರಲ್ಲಾಯಿತು, ಎರಡು ಸಾವಿರದ ಹದಿನೈದರಲ್ಲಾಯಿತು, ಇದೇ ಹದಿನಾರರಲ್ಲಿ ಇದೇ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿದ್ದರು. ಈಗ ಆರು ಕ ಸಂಘಗಳು ಸೇರಿ ಅದೇ ಕ ಜಂಟಿ ಕ್ರಿಯಾ ಸಮಿತಿ ಸ್ಟ್ರೈಕ್ ಕರೆ ಕೊಟ್ಟಿದೆ. Actually it not bandh, it is strike. Industrial Dispute Act ಪ್ರಕಾರ ನಮ್ಗೆ ಸ್ಟ್ರೈಕ್ ಮಾಡೋ ಹಕ್ಕಿದೆ. ಸೆಕ್ಷನ್ ಟ್ವೆಂಟಿ ಟೂನಲ್ಲಿ ನೋಟಿಸ್ ಕೊಟ್ಟಿದ್ವಿ, ಮೂರು ವಾರ ನೋಟಿಸ್ ಕೊಡಬೇಕು ಅಂತ ನಿನ್ನೆ ಸರ್ವ್ ಮಾಡಿದ್ವಿ. ಅದರಿಂದ ನಾಲ್ಕನೇ ಆಗಸ್ಟ್ ಒಳಗೆ ನಮ್ಮ ಬೇಡಿಕೆಗಳು ಇತ್ಯರ್ಥ ಆಗದೆ ಇದ್ದರೆ ಐದನೇ ತಾರೀಕು ಬೆಳಗ್ಗೆ ಆರು ಗಂಟೆಯಿಂದ ರಾಜ್ಯಾದ್ಯಂತ ಯಾವುದೂ ಸಾರಿಗೆ ನಿಗಮಗಳ ಬಸ್ಸು ಓಡಾಡೋದಿಲ್ಲ. ಇದು ನಂಬರ್ ಒನ್. ನಂಬರ್ ಟು, ಇದ್ರ ಹಿಂದೆ ಬೇಡಿಕೆಗಳೇನಿವೆ ಅಂದರೆ, ಒಂದು ಒಂದು ಇಪ್ಪತ್ತರಿಂದ ನಮ್ಮ ವೇತನ ಹೆಚ್ಚಳ ಆಯಿತು. ಅದು ಬೊಮ್ಮಾಯಿಯವ್ರ ಸರ್ಕಾರ ಇದ್ದಾಗ ಫೆಬ್ರವರಿ ಇಪ್ಪತ್ತ್ಮೂರಿಂದ ಜಾರಿ ಮಾಡಿದರು. ಒಂದು ಒಂದು ಇಪ್ಪತ್ತರಿಂದಲೇ ಅವರು ಹೆಚ್ಚಳ ಕೊಟ್ಟರು ನಮಗೆ, ಹದಿನೈದು ಪರ್ಸೆಂಟ್ ಇನ್ಕ್ರೀಸ್ ಕೊಟ್ಟಿದ್ದಾರೆ. ಮೂವತ್ತೆಂಟು ತಿಂಗಳು ಅರಿಯರ್ಸ್ ಕೊಡಬೇಕಾಗಿತ್ತು. ಅವಾಗ ಹೆಚ್ಚಿಗೆ ಮಾತಾಡೋಕ್ಕೆ ಟೈಮ್ ಇರಲ್ಲ, ಚುನಾವಣೆಯಲ್ಲಿ ಹತ್ರ ಬಂತು, ನೋಟಿಫಿಕೇಷನ್ ಇತ್ತು, ಕೋಡ್ ಆಫ್ ಕಾಂಡಕ್ಟ್ ಬರುತ್ತೆ, ಹರಿಬರಿಲ್ಲ. ಅವತ್ತು ಅವರು ನೋಟಿಸ್ ಕೊಟ್ಬಿಟ್ರು, ಅವರು ಕೊಟ್ಟರು. ಅದರಲ್ಲಿ ಆ ಮೂವತ್ತೆಂಟು ತಿಂಗಳ ಅರಿಯರ್ಸ್ ಬಗ್ಗೆ ಏನು ಬರೆದಿದ್ದಾರೆ ಅಂದರೆ, ಶ್ರೀನಿವಾಸ ಮೂರ್ತಿ ಕಮಿಟಿ ಇದೆ, ಆ ಕಮಿಟಿ ಶಿಫಾರಸು ಮಾಡಿ ಅದರ ಮೇಲೆ ನಾವು ಸರ್ಕಾರ ಅನುದಾನ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. It is very clear in the government order. ಅದು ಒಂದು. ಇನ್ನು ಒಂದು ಒಂದು ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಪರ್ಸೆಂಟ್ ವೇತನ ಹೆಚ್ಚಳ ಕೊಡಬೇಕು ಅಂತ ಹೇಳಿ, ಬೇಕೆಂದರೆ ಪ್ರತಿ ನಾಲ್ಕು ವರ್ಷಕ್ಕೊಂದ್ಸಲ ವೇತನ ಹೆಚ್ಚಳ ಆಗುತ್ತೆ. ನಾವು ಡಿಮಾಂಡ್ಗಳೆಲ್ಲ ಕೊಟ್ಟಿದ್ದೀವಿ. ಅವರು ಏಪ್ರಿಲ್ ಹದಿನೈದು ಮೀಟಿಂಗ್ ಕರೆದಾಗ ನಾವು ನಿಮ್ಮನ್ನು ಶೀಘ್ರದಲ್ಲೇ ಕರೆದು ಸೆಟ್ಲ್ ಮಾಡ್ತೀವಿ ಅಂತ ಹೇಳಿದರು. ನಮ್ಮ ಅಹವಾಲೆಲ್ಲ ಕೇಳಿದ್ರು, ನಮ್ಮ ಡಿಮಾಂಡ್ ಬಗ್ಗೆ ಜಸ್ಟಿಫಿಕೇಷನ್ ನಾವು ಕೊಟ್ವಿ. ಅಧಿಕಾರಿಗಳು ಕನ್ಸಲ್ಟ್ ಮಾಡಿ ಮತ್ತೆ ಮೀಟಿಂಗ್ ಕರಿತೀವಿ ಅಂದರು. ಸೊ ಮೊನ್ನೆ ನಾಲ್ಕನೇ ಜುಲೈ ನಮ್ಮನ್ನು ಕರೆದಿದ್ದು. ನಾವು ಅಂದ್ಕೊಂಡ್ವಿ ಅಧಿಕಾರ ಬಿಜಿ ಅಧಿಕಾರಿಗಳು ಬ್ರೀಫ್ ಮಾಡಿರ್ತಾರೆ, ಇವತ್ತೆಲ್ಲ ಇತ್ಯರ್ಥ ಆಗ್ಬೋದು ಅಂತ ಹೋದ್ವಿ.
ಸುಮಾರು ಒಂದೂವರೆ ಗಂಟೆ ಮೀಟಿಂಗ್ ನಡೀತು ನೋಡಿ. ಟೋಟಲ್ ರಿವರ್ಸು, ನಿಮಗೇನು ಅರಿಯರ್ಸ್ ಕೊಡಬೇಕಾದ್ದಿಲ್ಲ, ನಿಮಗೆ ಒಂದು ಒಂದು ಇಪ್ಪತ್ನಾಲ್ಕರಿಂದ ವೇತನ ಹೆಚ್ಚಳ ಕೊಡಬೇಕಾದ್ದಿಲ್ಲ, ಒಂದು ಒಂದು ಇಪ್ಪತ್ತೆಂಟರಿಂದ. ಇನ್ನು ಉಳಿದ ಡಿಮಾಂಡ್ಗಳು ಬಿಡಿ. ಇದು ಬೇಸಿಕ್ಕಾಗಿ ಸರ್ಕಾರ ಸೆಟ್ಲ್ ಮಾಡಬೇಕಾದ್ದು, ನಮಗೆ ಬರಸಿಡ್ಲಂಗೆ ಬಂತದು.
ಯಾಕೆ ಯೂ ಟರ್ನ್ ಹೊಡೆದಿದ್ ಯಾಕೆ ಸರ್ಕಾರ ಅನ್ನುವಂಥದ್ದು?
ಅದು ಅದು ಅವ್ರು ಹೇಳಬೇಕು, ಅದು ಅವ್ರು ಹೇಳಬೇಕು. ಅವರೇನು ಹೇಳಿದರು, ಅಧಿಕಾರಿಗಳು ಕನ್ಸಲ್ಟ್ ಮಾಡಿ ಬರ್ತೀವಿ ಅಂದರು. ಯಾರು ಅಧಿಕಾರಿಗಳು ರಾಂಗ್ ಬ್ರೀಫಿಂಗ್ ಮಾಡಿದಾರಾ? ಬೇರೆ ಯಾರು ಬ್ರೀಫ್ ಮಾಡೋಕ್ಕಾಗಲ್ಲ. ಅವರು ಹದಿನೈದೇ ಏಪ್ರಿಲ್ ನಮ್ಗೆ ಹೇಳಿದ್ರು ಅಧಿಕಾರಿಗಳು ಕನ್ಸಲ್ಟ್ ಮಾಡಿದೀವಿ ಅಂತ. ಇನ್ಫ್ಯಾಕ್ಟ್ ನಮ್ಮ ಎನ್ ಡಬ್ಲ್ಯೂ ಚೇರ್ಮನ್ನು ಸನ್ಮಾನ್ಯ ಕಾಗೆ ಅವರು, ರಾಜು ಕಾಗೆ ಅವರು ನಮ್ಮ ಪರವಾಗಿ ಬ್ಯಾಟ್ ಮಾಡಿದರು. ಇನ್ನೊಬ್ಬರು ಯಾರೋ ಒಬ್ಬರು ನಮ್ಮ ಪರವಾಗಿ ಬ್ಯಾಟ್ ಮಾಡಿದರು. ನಮಗೆ ಸಪೋರ್ಟ್ ಎಲ್ಲ ಕೊಟ್ಟಿದ್ದಾರೆ ಪಾಪ. ಅಧಿಕಾರಿಗಳು ಯಾರೂ ಇಲ್ಲ ಅಂತ ಹೇಳಿಲ್ಲ. ರಾಮಲಿಂಗಾರೆಡ್ಡಿ ಅವರು ಏನು ಹೇಳಿದರು, ಫೇರ್ ಹೈಕ್ ಮಾಡಿದರೆ ನಾವು ನಿಮಗೆ ಅಂದರೆ ಪ್ರಯಾಣ ದರ ಜಾಸ್ತಿ ಮಾಡಿದರೆ ಸರ್ಕಾರ ನೀವು ವೇತನ ಹೆಚ್ಚಳ ಕೊಡ್ತೀವಿ ಅಂತ ಹೇಳಿದರು. ಇವಾಗ ಹದಿನೈದು ಪರ್ಸೆಂಟ್ ವೇ ಫೇರ್ ಹೈಕ್ ಕೊಟ್ಟಿದ್ದಾರಲ್ಲ ಸರ್ಕಾರದವರು, ದುಡ್ಡು ಜಾಸ್ತಿ ಬರ್ತಿದೆ ನಮಗೆ. ಆದ್ದರಿಂದ ಅದು ಜಾರಿ ಮಾಡಬೇಕಾಗಿತ್ತು ಅವರು. ಆದರೆ ಏಕದಮ್ ನೀವೇನೂ ಕೊಡಬೇಕಾಗೇ ಇಲ್ಲ, ಅದು ಹಿಂದಿನ ಬಿ ಜೆ ಪಿ ಸರ್ಕಾರದ ನೋಟಿಫಿಕೇಷನ್ ಅಂದರೆ, ಬಿ ಜೆ ಪಿ ಸರ್ಕಾರ ನೋಟಿಫಿಕೇಷನ್ ಅಂತಂದರೆ it was government notification. ವಿಧಾನಸಭೆ ಬಿಟ್ಟಿಲ್ವ ಅವರು, ಅಧಿಕಾರಿಗಳು ಕೊಟ್ಟು ಹೋಗಿಲ್ವಾ? ಅದರಿಂದ ಹಳೆ ಕತೆಗಳು ಹೇಳ್ಕೊಂಡು ನೀವು ಇರಬೇಡಿ, ನೇರವಾಗಿ ಹೇಳಿ, ಇಲ್ಲ ನಾವೇನು ಕೊಡಬೇಕಾಗಿಲ್ಲ. ಕೊನೆಗೆ ಆರು ದಿವಸ ಆದಮೇಲೆ ಮೀಟಿಂಗ್ ಕರಿತೀವಿ ಅಂದರು. ನಾಲ್ಕನೇ ತಾರೀಕಿಂದ ಆರು ಅಂದರೆ ಹತ್ತು, ಇವತ್ತು ಹದಿನೈದು. ನಿನ್ನೆ ಯಾವಾಗ ಮೀಟಿಂಗ್ ಕರೆಯಲು ನಿನ್ನೆ ಸ್ಟ್ರೈಕ್ ನೋಟಿಸ್ ಕೊಟ್ಟಿದ್ದೀವಿ. ಅಂದರೆ ಕಾನೂನು ರೀತಿಯ ಸ್ಟ್ರೈಕ್ ಇದು, ಬಂದಲ್ಲ. We are not calling for a bandh, only transport strike.
Okay, ಕಳೆದ ನಾಲ್ಕು ವರ್ಷದ ಹಿಂದೆ ನೀವು ಪ್ರತಿಭಟನೆ ಮಾಡೋ ಸಂದರ್ಭದಲ್ಲಿ ಬಿಜೆಪಿ ಅಧಿಕಾರದಲ್ಲಿ ಇತ್ತು. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರು ಒಂದ್ ರೀತಿಯ ಭರವಸೆ ಕೊಟ್ಟಿದ್ರು ನಿಮಗೆ, ನಾವು ಸರ್ಕಾರ ರಚನೆ ಆದ್ರೆ, ನಾವು ಅಧಿಕಾರಕ್ಕೆ ಬಂದ್ರೆ ನಿಮ್ಮೆಲ್ಲ ಬೇಡಿಕೆಗಳನ್ನ ಈಡೇರಿಸ್ತೀನಿ ಅನ್ನುವಂತಹ ಭರವಸೆನೆ ಕೊಟ್ರು. ಹಾಗಾದ್ರೆ ಕೊಟ್ಟ ಮಾತನ್ನ ಅಥವಾ ಭರವಸೆನ ಈಡೇರಿಸ್ತಿಲ್ವಾ? ಕೊಟ್ಟ ಮಾತನ್ನ ಉಳಿಸ್ಕೊಂಡಿಲ್ವಾ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು?
ಸಿದ್ದರಾಮಯ್ಯನವರು ಹೇಳ್ತಾರೆ, ಹೇಳಿದಂತೆ ನಾವು ನಡ್ಕೊಂಡ ಸರ್ಕಾರ ಅಂತಾರೆ. ಅವರು ವಿರೋಧ ಪಕ್ಷದಲ್ಲಿದ್ದಾಗ ನಾನೇನು ಹೇಳಿದ್ದು ಅದರಂತೆ ನಡ್ಕೋತೀನಿ ಅಂತ ಹೇಳಿಲ್ಲ ಅವರು. ವಿರೋಧ ಪಕ್ಷದಲ್ಲಿ ಒಂದು ಲಾಜಿಕ್ಕು, ಅಧಿಕಾರ ಬಂದಾಗ ಇನ್ನೊಂದು ಲಾಜಿಕ್, ಅದು ಹೀಗಾಗಿದೆ. ಅವತ್ತೇನು ಹೇಳಿದ್ರು ಅವರು ಸ್ಟ್ರೈಕ್ ನಡೆದಾಗ, K S R T C employees ಸಮಸ್ಯೆ ಬಗೆಹರಿಸಿಲ್ಲ ನೀವು, ಯಡಿಯೂರಪ್ಪನವರೇ ಅಧಿಕಾರ ಶಾಶ್ವತ ಅಲ್ಲ, ಅವ್ರಿಗೆ ಅನ್ಯಾಯ ಆಗಿದೆ, ನೀವು ಅವರು ಸ್ಟ್ರೈಕ್ ಮಾಡ್ತಾರೆ ಅಂತ ಎಸ್ಮಾ ತರಬೇಡಿ, ಅವರು ಡಿಸ್ಮಿಸ್ ಮಾಡಬೇಡಿ, ಅವ್ರು ಸಸ್ಪೆಂಡ್ ಮಾಡಬೇಡಿ, ವರ್ಗಾವಣೆ ಮಾಡಬೇಡಿ ಅಂತ ಉದ್ದುದ್ದಕ್ಕೆ ಸಿದ್ದರಾಮಯ್ಯವರು ಭಾಷಣ ಮಾಡಿ, ಇವತ್ತು ನಾವು ಸ್ಟ್ರೈಕ್ ನೋಟಿಸ್ ಕೊಟ್ಟರೆ ಅದನ್ನೇನಾದರೂ ಅವ್ರು ರಿಪೀಟ್ ಮಾಡೋಕ್ಕೆ ಬಂದರೆ ನಿಮ್ಗೆ ಎಷ್ಟು ನಾಲಿಗೆ ಅಂತ ನಾವು ಕೇಳಬೇಕಾಗತ್ತೆ. ಕರ್ನಾಟಕದ ಜನ ಕೇಳ್ತಾರೆ.
ಒಟ್ಟು ಎಷ್ಟು ಹಣ ಬಿಡುಗಡೆ ಮಾಡ್ಲಿಕ್ಕೆ ಬಾಕಿ ಇದೆ ಅನ್ನುವಂಥದ್ದು ಸರ್?
ಇವಾಗ ನೋಡಿ, ಆ ಮೂವತ್ತೆಂಟು ತಿಂಗಳ ಅರಿಯರ್ಸ್ ಏನಿದೆ ಫುಲ್ಲಿ ಕೊಟ್ಟರೆ ಸಾವಿರದ ಎಂಟುನೂರು ಕೋಟಿ ಕೊಡಬೇಕಾಗತ್ತೆ. ಇವರ ಬಜೆಟು ನಾಲ್ಕು ಲಕ್ಷ ಚಿಲ್ಲರೆ ಕೋಟಿ.
ಪೀನಟ್ಟು ಸಾವಿರದ ಎಂಟುನೂರು ಕೋಟಿ ಅಥವಾ ಎರಡು ಇನ್ಸ್ಟಾಲ್ಮೆಂಟಲ್ಲಿ ಕೊಡಲಿ, we don't mind about it. ಏನು ಕೊಡೋದೇ ಇಲ್ಲ ಅಂತ ಹೇಳಿದರೆ ನಮಗೇನು ಹುಚ್ಚಿಡಿದಿತ್ತ? ಬೊಮ್ಮಾಯಿಯವರು ಸರ್ಕಾರಕ್ಕೆ ತಂದಿರೋ ನೋಟಿಫಿಕೇಷನು ಮೂರನೇ ನಿಬಂಧನೆ ಅದು, ಅದನ್ನು ಜಾರಿ ಮಾಡಬೇಕಾಗಿದೆ. ಶ್ರೀನಿವಾಸ ಮೂರ್ತಿಯವರು ರಿಪೋರ್ಟ್ ಕೊಟ್ಟಿದ್ದಾರೆ, ಶಿಫಾರಸು ಕೊಟ್ಟಿದ್ದಾರೆ. ಹೇಳಿ ಅವ್ರು ಎಷ್ಟು ಎಷ್ಟು ಕೊಡಬೇಕು ಅಂತ ಹೇಳಿದ್ದಾರೆ. ಸರ್ಕಾರಕ್ಕೆ ಎಷ್ಟು ಶಕ್ತಿ ಇದೆ ಕೊಡೋದಕ್ಕೆ? Twelve thousand eight hundred crore is not a very big thing for a government.
ಐನೂರು ಕೋಟಿ ಮಹಿಳೆಯರು ಪ್ರಯಾಣ ಮಾಡಿರೋ ಬಗ್ಗೆ ಮೊನ್ನೆನೂ ಕೂಡ ಏನು ಟಿಕೆಟ್ ವಿತರಣೆ ಮಾಡಿದ್ರು. ಈಗ ನೀವು ಪ್ರತಿಭಟನೆ ಮಾಡ್ತಿದ್ದೀರಾ, ಪ್ರತಿಭಟನೆಗೆ ಸರ್ಕಾರ ಮಣಿಯುತ್ತಾ, ನಿಮ್ ಸ್ಪಂದನೆ ಮಾಡುತ್ತಾ, ಬೇಡಿಕೆ ಈಡೇರಿಸುತ್ತಾ?
ಇಲ್ಲ, ಪ್ರಶ್ನೆ ಏನಂದರೆ ಏಣಿ ಹತ್ತಿದ ಮೇಲೆ ಏಣಿ ಬಿಸಾಕ್ತಾನೆ. ಈ ಐನೂರನೇ ಕೋ ಕೋಟಿ ಟಿಕೆಟು ಸಿದ್ದರಾಮಯ್ಯರು ಹಂಚೋದಕ್ಕೆ ಕಾರಣದ ಹಿಂದೆ ಕಾರಣ ಡ್ರೈವರು, ಕಂಡಕ್ಟ್ರು, ಮೆಕ್ಯಾನಿಕ್ಗಳು ಮತ್ತು ಇತರೆ ಸಿಬ್ಬಂದಿಗಳು, ಆಫೀಸರ್ಸು ಸೇರಿ ಹದಿನಾಲ್ಕು ಸಾವಿರ ಜನ ಕಡಿಮೆ ಸ್ಟಾಫ್ ಇದ್ದು ಮೂರು ಸಾವಿರ ಬಸ್ಸು ಕಡಿಮೆ ಇದ್ದರೂ ಕೂಡ ಇವರ ಗ್ಯಾರಂಟಿನ ಪ್ರಥಮವಾಗಿ ಎರಡು ವರ್ಷದಿಂದ ನಾವು ಜಾರಿ ಮಾಡಿದ್ವಿ. ಎಷ್ಟೋ ಜನ ಡ್ರೈವರು, ಕಂಡಕ್ಟರ್ ಏಟು ತಿಂದಿದ್ದಾರೆ, ಹೈರಾಣಾಗಿದ್ದಾರೆ ಕೆಲಸ ಮಾಡಿ,
ಗಡಿ ಭಾಗದಲ್ಲಿ
ಎಲ್ಲ ಕಡೆಯಲ್ಲೂ ಹೊಡೆದಾಡಿದ್ದಾರೆ ಇಬ್ಬ ಜನ ಬಂದವರಿಗೆ. ಇವತ್ತು ಮೆಜಾರಿಟಿ ಹೆಣ್ಮಕ್ಳು ಓಡಾಡ್ತಿರೋದು ನಮ್ಮ ಬ ನಮ್ಮ ಬಸ್ಸುಗಳಲ್ಲಿ. ಕೃತಜ್ಞತೆ ಇರಬೇಕಾಗಿತ್ತು ಸರ್ಕಾರಕ್ಕೆ. ಮೊದಲೇ ನಮ್ಮನ್ನು ಕಂಡ್ರೆ ಒಂದು ಗೌರವ ಇರಬೇಕಾಗಿತ್ತು. ಈ ರೀತಿ ತಪ್ಪಿಸ್ಕೋಬಾರ್ದಾಗಿತ್ತು. ಏಪ್ರಿಲ್ ಹದಿನೈದು ದಿನ ಆಶ್ವಾಸನೆ ಕೊಟ್ಟರು, ಅದನ್ನು ಅವ್ರು ಜಾರಿ ಮಾಡೋ ದೃಷ್ಟಿಯಲ್ಲಿ ಹೋಗಬೇಕಾಗಿತ್ತು. ಅದು ಬಿಟ್ಬಿಟ್ಟು ನಿಮ್ಗೇನು ಕೊಡೋ ಹಾಗಿಲ್ಲ, ವೇತನ ಹೆಚ್ಚಳ ಮಾಡಬೇಕಾದ್ದಿಲ್ಲ, ಏನು ನಾವೇ ನಿಮ್ಮ ಮುಂದೆ ಭಿಕ್ಷಾಪಾತ್ರ ಹೇಳ್ಕೊಂಬಂದ್ಕೊತಿದ್ದೀವ? ಆಲ್ ರೈಟ್, ನಾವು bus ನಡೆಸಲ್ಲ ಐದನೇ ತಾರೀಕಿಂದ, ನಿಮ್ಮ ಶಕ್ತಿ ಯೋಜನೆ ಹೆಂಗೆ ಯಶಸ್ವಿ ಆಗುತ್ತೆ? ನಾವು ಸರ್ಕಾರದ ಪವರು ಪ್ರಶ್ನೆ ಮಾಡ್ತಿಲ್ಲ. You got power. ಕೂತಾಗ ಮನೇಲಿ ಅರೆಸ್ಟ್ ಮಾಡಾಕ್ಬೋದು, ನೀವು ನ್ಯೂಸ್ ಕೊಟ್ಟರೆ ನಿಮ್ಮನ್ನು ಒಳಗಡೆ ಹಾಕ್ಬೋದು. ಸರ್ಕಾರಕ್ಕೆ ಪವರ್ ಇದೆ, ಬಟ್ ಆ ಜೀರ್ಣ ಮಾಡ್ಕೊಳ್ಳೋದು ಕಷ್ಟ. ಇಂದಿರಾ ಗಾಂಧಿಯವರು ಹೀಗೆ ಎಮರ್ಜೆನ್ಸಿಯಲ್ಲಿ ಮಾಡಿ ಅಧಿಕಾರ ಕಳ್ಕೊಂಡ್ರು, ರೈಟ್? ಬೊಮ್ಮಾಯಿ ಅವ್ರಿಗಿದ್ದ ವಿವೇಕ ನಿಮ್ಗೆ ಯಾಕಿಲ್ಲ ನಾನು ಕೇಳ್ತೀನಿ. ನಮ್ಮ ಜೊತೆ ಸ್ಟ್ರೈಕ್ ಮಾಡಿಸ್ಲಿಲ್ಲ ಅವರು, ಸ್ಟ್ರೈಕ್ ಮಾಡಿಸ್ಲಿಲ್ಲ, ಮರ್ಯಾದೆ ಕೊಟ್ಟರು, ಕರೆದ್ರು, ಮಾತಾಡಿದರು. ಎಲೆಕ್ಷನ್ ಎರಡು ದಿವಸ ಆಯ್ತು ನೋಟಿಫಿಕೇಷನ್ ಬರೋದು, ಅಷ್ಟರೊಳಗೆ ಅವ್ರು ಹದಿನೈದು ಪರ್ಸೆಂಟ್ ಕೊಟ್ಬಿಟ್ರು, ಕಮಿಟಿಗೆ ರೆಫರ್ ಮಾಡಿದರು. ನೀವು ಯಾಕೆ ಅದರಿಂದ ಕ್ಲೂ ತಗೊಳ್ತಿಲ್ಲ? ಹಾಗಾದ್ರೆ ಯಾವ ಅಧಿಕಾರಿ ನಿಮ್ಗೆ ಅಡ್ವೈಸ್ ಮಾಡಿರೋದು? ಆ ಅಧಿಕಾರಿ ನಮ್ಮ ಎದುರಿಗೆ ಯಾಕೆ ಹೇಳ್ತಿಲ್ಲ ಅದನ್ನು? ಇವಾಗ ಎರಡು ವರ್ಷದಿಂದ ನಾವು ನೆಗೋಷಿಯೇಟ್ ಮಾಡಿದ್ದೀವಿ, ಒಮ್ಮೆ ಕೂಡ ನಮ್ಮ ಬ ನಮ್ಮ ಹತ್ರ ಅವ್ರು ಹೇಳಿಲ್ಲ ನಿಮ್ಗೇನು ಕೊಡಬೇಕಾದಿಲ್ಲ ಸರ್ಕಾರ, ಒಂದು ಒಂದು ಇಪ್ಪತ್ನಾಲ್ಕು ನಾವು ಕೊಡಬೇಕಾದಿಲ್ಲ ವೇತನ ಹೆಚ್ಚಳ.
ಅಧಿಕಾರಿಗಳೇ ಎಲ್ಲೋ ಒಂದ್ ಕಡೆ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಅಂತ ಹೇಳಿ ಅನ್ಸ್ತಾ ಇದೆಯಾ ಸರ್? ಹೇಗೆ ಸರ್ಕಾರಕ್ಕೆ?
ಇಲ್ಲ, ನನಗೆ ಗೊತ್ತಿಲ್ಲ ಅಧಿಕಾರಿಗಳು ಯಾಕೆ ತಪ್ಪು ಮಾಹಿತಿ ಕೊಡ್ತಾರೆ, ಅವ್ರಿಗೂ ಬರ್ತಾರೆ ದುಡ್ಡು. ನಾನು ಇಷ್ಟೆಲ್ಲ ಕನ್ಶೋಷಣೆ ಮಾಡಿ ಹದಿನೈದು ಇಪ್ಪತ್ತು ಪರ್ಸೆಂಟ್ ಕೇಳಿ ಇಪ್ಪತ್ತೈದು ಕೇಳ್ತೀನಿ, ನಮ್ಗೆ ಎಷ್ಟು ಬಂದರೆ ಎಕ್ಸ್ ಪರ್ಸೆಂಟು ಆಟೋಮೆಟಿಕ್ಕಾಗಿ ಅವ್ರ ಜೋಬಿಗೆ ಬೀಳುತ್ತೆ. ಅವರೇ ನಮ್ಮ ರ್ಯಾಲಿಗೆ ಬರಲ್ಲ, ಸ್ಟ್ರೈಕಿಗೆ ಬರಲ್ಲ ಅಧಿಕಾರಿಗಳು. ಅವ್ರು ಯಾಕೆ ವಿರೋಧ ಮಾಡೋಕು? ಅವ್ರ ಜೇಬಿಗೆ ದುಡ್ಡು ಬರಲ್ಲ, ದುಡ್ಡು ಬೇಡವಾ? ಆ್ಯಂಡ್ ಅವರು ಹೆಣಗಾಡಿದ್ದಾರೆ.
ಕೋವಿಡ್ ಟೈಮಲ್ಲಿ ನಮ್ಮ ಹಲವಾರು ಅಧಿಕಾರಿಗಳು bus ಸ್ಟ್ಯಾಂಡ್ ಬಿಟ್ಟು ಹೋಗಲಿಲ್ಲ. ಕೋವಿಡ್ ಟೈಮಲ್ಲಿ ನಮ್ಮ ಬಸ್ಗಳನ್ನ ನಾವು ನೋಟಿಸ್ ಕೊಟ್ಟಿದ್ದೀವಿ, ಕೋವಿಡ್ ಪೇಷಂಟ್ಸ್ ಕರ್ಕೊಂಡೋಗಿದ್ದೀವಿ, ಒಂದು ಕಡೆಯಿಂದ ಒಂದು ಕಡೆ ಸಾಮಾನುಗಳು ಸಹ ಮಾಡಿಸ್ಕೊಟ್ಟಿದ್ದೀವಿ. ಇಲ್ಲಿ ಅಧಿಕಾರಿಗಳಿಂದ ಹಿಡಿದು ಮೆಕ್ಯಾನಿಕ್ವರೆಗೆ ಎಲ್ಲರೂ ದುಡಿದಿದ್ದಾರೆ. ಅಧಿಕಾರಿಗಳಿಗೂ ನ್ಯಾಯ ಸಿಕ್ಕಬೇಕು, ಬಟ್ ಅವ್ರಿಗೂ ನ್ಯಾಯ ಇಲ್ಲ. ಆದರೆ ನಾವು ಅವ್ರನ್ನ ಕೇಳ್ತೀವಿ, ನೀವು ಸ್ಟ್ರೈಕ್ ಮಾಡಿ ಅಂತ.
ಓಕೆ, ಐದನೇ ತಾರೀಕು ಆಗಸ್ಟ್ ಐದಕ್ಕೆ ಬೆಂಗಳೂರಲ್ಲಿ ಮಾತ್ರ ಬಸ್ಸುಗಳು ಸಂಚಾರ ಮಾಡಲ್ವಾ ಅಥವಾ ಇಡೀ ರಾಜ್ಯದಲ್ಲೂ ಕೂಡ ಸ್ತಬ್ಧ ಆಗುತ್ತಾ ಬಸ್ಗಳ ಸಂಚಾರ? ಹೇಗೆ ಪ್ರತಿಭಟನೆ ಯಾವ ರೀತಿಯಾಗಿ ನಡೆಯುತ್ತೆ?
ಇಡೀ ರಾಜ್ಯದಲ್ಲಿ ನಾಲ್ಕು ಸಾರಿಗೆ ನಿಗಮಗಳ ಇಪ್ಪತ್ತ್ಮೂರು ಸಾವಿರ ಬಸ್ಸುಗಳು ಡಿಪೋ ಒಳಗಡೆ ನಿಲ್ತವೆ, ಹೊರಗಡೆ ಬರಲ್ಲ. ಅಂದರೆ ಪ್ರಯಾಣಿಕರಿಗೆ ನಾನು ಅಪೀಲ್ ಮಾಡ್ಕೊಳ್ಳೋದು, ನಿಮಗೆ ಎಷ್ಟು ವರ್ಷ ನಾವು ದುಡಿದಿದ್ದೀವಿ, ದುಡಿತಾ ಇದ್ದೀವಿ, ದಿವಸಕ್ಕೆ ಒಂದು ಕೋಟಿಗೂ ಜಾಸ್ತಿ ಜನಗಳು ಕರ್ಕೊಂಡು ಹೋಗ್ತೀವಿ. ನಾವು ಕಷ್ಟ ಕಾಲದಲ್ಲಿ ನೀವು ಎಲೆಕ್ಟ್ ಮಾಡೋ ಸರ್ಕಾರ ನಮ್ಗೆ ಮೋಸ ಮಾಡಿದೆ, ಅದನ್ನು ನಮ್ಮ ಜೊತೆ ನಿಂತ್ಕೊಳ್ಳಿ, ಯಾರು ಹೋತು bus ಸ್ಟ್ಯಾಂಡಿಗೆ ಬರಬೇಡಿ ಬಸ್ಗೆ ಒಂದು, ಮತ್ತು ನಮಗೆ ಬೆಂಬಲ ಕೊಡಿ. ಅಷ್ಟರೊಳಗೆ ಸರ್ಕಾರಕ್ಕೆ ಏನಾದರೂ ಬುದ್ಧಿ ಬಂದರೆ ಮಾತುಕತೆ ಮಾಡಿ ಈ ಡಿಮಾಂಡ್ ಸೆಟ್ಲ್ ಮಾಡಿದರೆ ಸ್ಟ್ರೈಕ್ ಆಗಲ್ಲ.
ಓಕೆ, ಯಾವೆಲ್ಲ ಸಂಘಟನೆಗಳು ನಿಮಗೆ ಸಹಕಾರ ನೀಡ್ತಾ ಇದೆ ಆ ಒಂದು ದಿನ ಪ್ರತಿಭಟನೆಗೆ?
ಒಂದು ದಿವಸ ಅಲ್ಲ, ಕಂಟಿನ್ಯೂಸ್ ಸ್ಟ್ರೈಕ್ ಅದು. ಇವಾಗ ಎ I T C ಇದೆ, ಸಿ I T ಇದೆ, ಮಹಾಮಂಡಲ ಇದೆ, ಎಸ್ ಸಿ ಎಸ್ ಟಿಗೆ ಸೇರಿದಂಥ ಎರಡು ಯೂನಿಯನ್ ಇದೆ, ಇನ್ನು Bhaskar Rao I P S ಅವರು ಅಧ್ಯಕ್ಷರಾಗಿರುವಂಥ ಸಂಘಟನೆ ಸೇರಿದೆ. ಮತ್ತು ಇವತ್ತು ಆರ್ಡಿನರಿ ಜನರಿಗೆ ಸ್ಟ್ರೈಕ್ ಬೇಕಾಗಿದೆ.
ಓಕೆ, ಅಂದ್ರೆ ಆಗಸ್ಟ್ ಐದನೇ ತಾರೀಕಿಂದ ಅನಿರ್ದಿಷ್ಟಾವಧಿ ಮುಷ್ಕರ ಅಂತಾನೆ ಹೇಗೆ ಅಂತ?
ಅಂದರೆ ಅದೇ bus ಓಡಲ್ಲ, ಸೆಟ್ಲ್ಮೆಂಟ್ ಆಗೋವರೆಗೂ bus ಯಾರು ತೆಗಿಯಲ್ಲ. ಆದರೆ ಸರ್ಕಾರಕ್ಕೆ ನಾವು ಹೇಳೋದು, ನಮಗೆ ಧಮಕಿ ಹಾಕಬೇಡಿ, ನಾವು ನೀವು ಹೇಳಿದ್ದಕ್ಕೆಲ್ಲ ಟೈಮ್ ಕೊಟ್ಟಿದ್ದೀವಿ, ಕೊನೆಗೆ ಕಾನೂನು ರೀತಿಯ ನೋಟಿಸ್ ಕೊಟ್ಟಿದ್ದೀವಿ. ಆದರೆ ಅನ್ಯಾಯ ಆಗಿದೆ. ಐನೂರು ಕೋಟಿ ಹೆಣ್ಮಕ್ಳು ನಾವು ಕರ್ಕೊಂಡು ಹೋಗಿರ್ಬೇಕಾದ್ರೆ ನಮ್ಮ ಭುಜ ಬಿದ್ದೋಗಿದೆ. ನಿಮ್ಗೆ ಒಳ್ಳೆ ಹೆಸರು ಬಂದಿದೆ, ಟಿಕೆಟ್ ಹರಿದು ಬಂದು ನಿಮ್ಮ ಮೇಲೆ ಯಾರೂ ಕೈ ಹಾಕಲಿಲ್ಲ, ನಮ್ಮ ಡ್ರೈವರ್ ಕಂಡಕ್ಟರ್ ಮೇಲೆ ಕೈ ಹಾಕಿದ್ದಾರೆ. ಆದರೆ ನಮ್ಮ ತಾಳ್ಮೆ ಪರೀಕ್ಷೆ ಮಾಡಬೇಡಿ, ಮತ್ತು ನಮ್ಮ ಔದಾರ್ಯವನ್ನು ನೀವು ಪರೀಕ್ಷೆ ಮಾಡಕ್ಕೆ ಬರಬೇಡಿ. ನಿಮ್ಮ ಸರ್ಕಾರಿ ನೋಟಿಫಿಕೇಷನ್ ಇದೆ, ಜಾರಿ ಮಾಡಿ. ಇವತ್ತು ಎರಡು ವರ್ಷ ಆದಮೇಲೆ ನಿಮ್ಮ ಡಿಮಾಂಡೇ ಇಲ್ಲ, ಕೊಡಬೇಕಾದ್ದಿಲ್ಲ ಅನ್ನೋದು ಸರ್ಕಾರಕ್ಕೆ ಶೋಭೆ ತರುವಂಥದ್ದಲ್ಲ.
ಸಿದ್ದರಾಮಯ್ಯ ಕೊಟ್ಟು ಮಾತ್ರ ಉಳಿಸ್ಕೊಂತಾರ ಸರ್ ಫೈನಲ್ ಆಗಿ?
ಉಳಿಸ್ಕೊಂಡ್ರೆ ಒಳ್ಳೆಯದು, ಉಳಿಸ್ಕೊಂಡ್ರೆ ಸಿದ್ದರಾಮಯ್ಯ ಆಗ್ತಾರೆ, ಉಳಿಸ್ಕೊಳ್ಳದೆ ಇದ್ರೆ ಬಿದ್ದರಾಮಯ್ಯ ಆಗ್ತಾರೆ.
Yes sir, thank you sir, thank you. ಇದಿಷ್ಟು ಅನಂತ ಸುಬ್ರಾವ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.